ಯಾರು?
ಅಂಬೇಡ್ಕರ್ನ ನೀವು ಎಲ್ಲಿಗೆ ಸೀಮಿತಗೊಳಿಸ್ತೀರಿ? ಬರೀ ರಿಸರ್ವೇಷನ್ಗೆ ಸೀಮಿತಗೊಳಿಸ್ತೀರಾ? ರಿಸರ್ವೇಷನ್ ಈಗ ನಿಮಗೀಗ ನಾಳೆ ಒಂದು ಅಗ್ರಿಕಲ್ಚರಲ್ ಪ್ರಾಬ್ಲಮ್ ಬಂತು. ಅಗ್ರಿಕಲ್ಚರಲ್ ಪ್ರಾಬ್ಲಮ್ ಬಂದಾಗ ನಮ್ಮ ಕೈ ಎಲ್ಲಿಡ್ತೀವಿ? ಅಂಬೇಡ್ಕರ್ ಅವರ ಅಗ್ರಿಕಲ್ಚರಲ್ ರಿಫಾರ್ಮ್ಸ್ ಬಗ್ಗೆ ಮಾತಾಡ್ತೀವಿ, ಅಲ್ಲಿ ನಮ್ಮ ಕೈ ಇಡ್ತೀವಿ. ನಾಳೆ ದಿವಸ ಕರ್ನಾಟಕಕ್ಕೆ ಆಂಧ್ರಕ್ಕೆ ನೀರಿನ ಹಂಚಿಕೆಯಲ್ಲಿ ತೊಂದರೆ ಆಯಿತು, ಅಂಬೇಡ್ಕರ್ ಅವರ ವಾಟರ್ ಮ್ಯಾನೇಜ್ಮೆಂಟ್ಗೆ ಹೋಗ್ತೀವಿ. ಅವ್ರು ಏನು ಹೇಳ್ತಾರೆ ಅಂತ ಕೇಳ್ತೀವಿ. ಅವ್ರು ಹೇಳ್ತಾರೆ, ರಾಜ್ಯ ರಾಜ್ಯವನ್ನು ನೀವು ಡಿವೈಡ್ ಮಾಡಬೇಡಿ, ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ರೈಲ್ವೆ ಟ್ರ್ಯಾಕ್ ಹೆಂಗೆ ಹೋಗುತ್ತೋ ನದಿಗಳು ಕೂಡ ಹಂಗೆ ಹೋಗಬೇಕು, ದೇಶ ಒಂದಾಗಿರಬೇಕಾದ್ರೆ ಅಂತ ಹೇಳ್ತಾರೆ. ಅದಕ್ಕೆ ಹೋಗ್ತೀವಿ. ಕಾವೇರಿ ಇಶ್ಯೂ ಬಂದಾಗ ನಾವು ಅಂಬೇಡ್ಕರ್ ಹೋಗ್ತೀವಿ. ಅವರ ವಾಟರ್ ರಿಸೋರ್ಸಸ್ ಮ್ಯಾನೇಜ್ಮೆಂಟ್ ಬಗ್ಗೆ ಅವ್ರು ಕೊಟ್ಟಿರುವಂಥ ರಿಪೋರ್ಟ್ಸ್ ಬಗ್ಗೆ ಓದ್ತೀವಿ. ನಿಮಗಿವತ್ತು ಬೀದಿಯಲ್ಲಿರೋ ಒಂದು ಮರ ಕಡಿದ್ರೆ ನಿಮ್ಮನ್ನು ಜೈಲಿಗೆ ಹಾಕ್ತಾರೆ. ಆ ಮರಕ್ಕೆ ಬದುಕೋ ಹಕ್ಕನ್ನು ಕೊಟ್ಟಿದ್ದಾರೆ. ಯಾವುದೋ ಕಾಡಲ್ಲಿರೋ ಸಾವಿರಾರು ಜಿಂಕೆಗಳು ಒಂದು ಜಿಂಕೆ ನೋಡಿದ್ರೆ ನಿಮ್ಮನ್ನು ಜೈಲಿಗೆ ಕಳಿಸ್ತಾರೆ, ನೀವು ಎಂಥ ಸೆಲೆಬ್ರಿಟಿ ಆಗಿದ್ರು ಕೂಡ. ಅದಕ್ಕೆ ಬದುಕೋ ಹಕ್ಕನ್ನು ಕೊಟ್ಟಿದ್ದಾರೆ ಅಂಬೇಡ್ಕರ್ ಅಲ್ವಾ? ಸಂವಿಧಾನ ಅಲ್ವಾ? ಅಂಬೇಡ್ಕರ್ ಇದಕ್ಕೆ ಸೀಮಿತಗೊಳಿಸ್ಕೊಂಡ್ಬಿಡ್ತೀರಾ? ನಿಮ್ಮ ಜೋಬಲ್ಲಿರೋ ನೋಟ್ ಎಲ್ಲಿಂದ ಬಂತು? ಅಂಬೇಡ್ಕರ್ ಅದನ್ನು ರಿಸರ್ಚ್ ಇದನ್ನು ಸಬ್ಮಿಟ್ ಮಾಡದೇ ಇದ್ದಿದ್ರೆ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ಗೆ the problem of the Indian rupees and its evaluation ಬಗ್ಗೆ ಆದರೂ ಅವರು ಕೊಡದೇ ಇದ್ದಿದ್ದಿದ್ರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಎಲ್ಲಿಂದ ಬರ್ತಾಯಿತ್ತು? Reserve Bank of India 1935 act ಎಲ್ಲಿಂದ ಬಂತು? ಅಂಬೇಡ್ಕರ್ ಇಲ್ಲದೇ ಇದ್ದಿದ್ದರೆ. ಆ ಜೋಬಲ್ಲಿರೋ ನೋಟ್ ಎಲ್ಲಿಂದ ಬರ್ತಾಯಿತ್ತು? ಅಂಬೇಡ್ಕರ್ ಇಲ್ಲದೇ ಇದ್ದಿದ್ದರೆ. ಆ ನೋಟ್ ಬಂದಿದ್ದು ಅಂಬೇಡ್ಕರಿಂದ ಅಲ್ವಾ? ನಾವು ಇದನ್ನೆಲ್ಲ ಚರ್ಚೆನೇ ಮಾಡ್ತಾ ಇಲ್ವಲ್ಲ. ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಬಗ್ಗೆ ಫಸ್ಟ್ ಮಾತಾಡಿದವರು ಯಾರು? ಬರೀ ಅಂಬೇಡ್ಕರ್ ಅಂದ್ರೆ ಇದು ಮೀಸಲಾತಿ ಮಾತ್ರನಾ? ಅಲ್ಲ. ಇವತ್ತಿಗೂ ನಮಗೆ ಇದನ್ನ ಬಗ್ಗೆ ನಾವು ಮಾತಾಡ್ತೀವಿ. ಯಾವುದ್ರ ಬಗ್ಗೆ? ಯೂನಿವರ್ಸಿಟಿಗಳ ಬಗ್ಗೆ ಮಾತಾಡ್ತೀವಿ. ಆ ಯೂನಿವರ್ಸಿಟಿಗಳ ಬಂದಿರುವಂಥ ಆ್ಯಕ್ಟ್ ಇದೆಯಲ್ಲ, act first Bombay university act ಬಂದಿದ್ದು ಅಂಬೇಡ್ಕರ್ ಡ್ರಾಫ್ಟ್ ಮಾಡಿದ್ದು. ಹೆಣ್ಮಕ್ಳಿಗೆ ತಂದೆ ಆಸ್ತಿನಲ್ಲಿ, ಪಿತ್ರಾರ್ಜಿತ ಆಸ್ತಿನಲ್ಲಿ ಹೆಣ್ಮಕ್ಳಿಗೆ ಕೊಡಬೇಕು ಅಂತೇಳ್ಬಿಟ್ಟು ಹಿಂದೂ ಕೋಡ್ ಬಿಲ್ ತಂದಿದ್ದು ಅಂಬೇಡ್ಕರ್ ಅಲ್ವಾ?
ಈಗ ನೋಡಿ, ಕೋರ್ಟ್ಗಳ ಮುಂದೆ ಹೆಣ್ಮಕ್ಳುಗಳ ಸಾಲು ಆಸ್ತಿಗೋಸ್ಕರ.
ಆಸ್ತಿಗೋಸ್ಕರ.
ಸೊ ಇನ್ನು ಅಂಬೇಡ್ಕರ್ ಅವತ್ತು ಬರೆದಿಟ್ಟಿದ್ದಾರೆ.
ಅಂಬೇಡ್ಕರ್ ಹೌದು, ಅವ್ರು ತರದೇ ಇದ್ದಿದ್ದಿದ್ರೆ ಆ ಬಿಲ್ಲನ್ನು ತರಬೇಕು ಅಂತ ಪ್ರೆಸೆಂಟ್ ಮಾಡೋದಕ್ಕೇನೆ ಆಗ ನೆಹರು ಗೌರ್ಮೆಂಟ್ ಆಗಲ್ಲ ಅಂತ ಹೇಳುತ್ತೆ. ಅದಕ್ಕೆ ರಿಸೈನ್ ಮಾಡಿ ಹೋಗ್ತಾರೆ ಅವರು.
ಹಿಂದೂ ಕೋಡ್ ಬಿಲ್ಲು.
ಲಾ ಮಿನಿಸ್ಟರ್ಗೆ ಹೌದು, ಹಿಂದೂ ಕೋಡ್ ಬಿಲ್ ತರದೇ ಇದ್ರೆ ನಾನು ಇರಲ್ಲ ಅಂತ ಹೇಳ್ಬಿಟ್ಟು ರಿಸೈನ್ ಮಾಡಿ ಹೋಗ್ತಾರೆ ಅವರು. ಹೆಣ್ಮಕ್ಳಿಗೋಸ್ಕರ, ನಾನು ದಲಿತರಿಗೋಸ್ಕರ ಅಲ್ಲ.
ಅದು ಬರೀ ದಲಿತ ಹೆಣ್ಮಕ್ಳಿಗೋಸ್ಕರ ಅಲ್ಲ, ಭಾರತೀಯ ಹೆಣ್ಮಕ್ಳಿಗೋಸ್ಕರ,
ಅಲ್ಲ ಅಲ್ಲ ಅಲ್ಲ, ಎಲ್ರಿಗೂ, ಭಾರತೀಯ ಹೆಣ್ಮಕ್ಳಿಗೋಸ್ಕರ. ಬೆಳಿಗ್ಗೆ ಅವರು ಕೆಲಸಕ್ಕೆ ಹೋದರೆ ರಾತ್ರಿವರೆಗೂ ಕೂಡ ಬೇರೆ ದೇಶಕ್ಕೆ ಹೋಗೋಕ್ಕಾಗ್ತಾ ಇರಲಿಲ್ಲ. ಸೂರ್ಯೋದಯ ಸೂರ್ಯಾಸ್ತಮಾನ ಆಗೋವರೆಗೂ ಕೂಡ ಅವರಿಗೆ ಎಲ್ಲ ಇಂಡಸ್ಟ್ರೀಸಲ್ಲಿ ಕಂಪಲ್ಸರಿಯಾಗಿ ಟಾಯ್ಲೆಟ್ಸ್ ಮಾಡಬೇಕು ಅಂತ ಆರ್ಡರ್ ಮಾಡಿದ್ದಾರೆ.
ಕತ್ಲೆ ಕಾಯ್ಬೇಕು.
ಅವರು ಮೆಟರ್ನಿಟಿ ಲೀವ್ ಆರ್ಡರ್ ಮಾಡಿದ್ದಾರೆ. ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಆ್ಯಕ್ಟ್ ಇದು ಮಾಡಿದ್ದಾರೆ. ಬೆಳಿಗ್ಗೆ 8 ಗಂಟೆ ಕಾಲ ಮಾತ್ರ ಕೆಲಸ ಮಾಡಬೇಕು, ಅದಕ್ಕಿಂತ ಜಾಸ್ತಿ ಕೆಲಸ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಆ್ಯಕ್ಟನ್ನು ಡ್ರಾಫ್ಟ್ ಮಾಡಿದ್ದಾರೆ. ಹೆಣ್ಮಕ್ಳಿಗೆ ಈಕ್ವಲ್ ವೇಜಸ್ ಅಂತ ಕೊಡಬೇಕು ಅಂತ ಮಾಡಿದ್ದಾರೆ.
ಹೆಣ್ಣು ಮಕ್ಕಳಿಗೆ ವೋಟಿಂಗ್ ರೈಟ್ಸ್ ಇರಲ್ಲ ಇಂಡಿಯಾದಲ್ಲಿ. ಅವರು ರೌಂಡ್ ಟೇಬಲ್ ಕಾನ್ಫರೆನ್ಸ್ಗೆ ಹೋಗ್ಬೇಕಾಗತ್ತೆ. ರೌಂಡ್ ಟೇಬಲ್ ಕಾನ್ಫರೆನ್ಸಲ್ಲಿ ಅಲ್ಲಿ ಹೇಳ್ತಾರೆ ಅವರು ಕೇಳ್ತಾರೆ ಬ್ರಿಟನ್ನಲ್ಲಿ, ನಾನು ಬರ್ತಾ ಇದ್ದೀನಿ, ಈ ಸಲ ಅಜೆಂಡಾ ನಂದು ಹೆಣ್ಮಕ್ಳಿಗೆ ಇಲ್ಲಿ ವೋಟಿಂಗ್ ರೈಟ್ಸ್ ಕೊಡಬೇಕು ಅಂತ. ಬ್ರಿಟನ್ನಲ್ಲಿ ಅವರು ಯೋಚನೆ ಮಾಡ್ತಾರೆ, ಬ್ರಿಟನ್ನಲ್ಲಿರುವಂಥ ಹೆಣ್ಮಕ್ಳಿಗೆ ಇನ್ನೂ ವೋಟಿಂಗ್ ರೈಟ್ಸ್ ಕೊಟ್ಟಿಲ್ಲ, ಅಂಬೇಡ್ಕರ್ ಇಂಡಿಯನ್ ಮಕ್ಕಳು ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅಂಬೇಡ್ಕರ್ ಮಾತು ಕೇಳ್ಕೊಂಡು ಬ್ರಿಟನ್ನಲ್ಲಿರುವಂಥವ್ರು ಫಸ್ಟ್ ಕೊಟ್ಬಿಡ್ತಾರೆ ವೋಟಿಂಗ್ ರೈಟ್ಸ್. ಇವ್ರು ಹೋಗುವ ಅಷ್ಟೊತ್ತಿಗೆ.
ಅವ್ರು ತಮ್ಮ ಕಾನೂನು ಬದಲಾಯಿಸ್ಕೋತಾರೆ.
ಹೌದು,
House of Commons
S, ಅವರು ವೋಟಿಂಗ್ ರೈಟ್ಸ್ ಕೊಡೋಕ್ಕೆ ಅಲ್ಲಿ ಶುರು ಮಾಡಿಬಿಡು, ಅಲ್ಲಿ ಕೊಡ್ತಾರೆ ಫಸ್ಟ್ ವೋಟಿಂಗ್ ರೈಟ್ಸ್ನ, ಆಮೇಲೆ ಇಲ್ಲಿ ಬಂದು ಇಲ್ಲಿ ವೋಟಿಂಗ್ ರೈಟ್ಸ್ ಕೊಡ್ತಾರೆ. ಇಲ್ಲದ್ರೆ ಇಲ್ಲಿ ಇಂದಿರಾ ಗಾಂಧಿ ಎಲ್ಲಿಂದ ಬರ್ತಾಯಿದ್ರು, ಜಯಲಲಿತಾ ಎಲ್ಲಿಂದ ಬರ್ತಾಯಿದ್ರು, ಮಾಯಾವತಿ ಎಲ್ಲಿಂದ ಬರ್ತಾಯಿದ್ರು ವೋಟಿಂಗ್ ರೈಟ್ಸ್ ಹೇಳದೆ ಇದ್ದಿದ್ರೆ? ಅಂಬೇಡ್ಕರ್ನ ನಾವು ಅಷ್ಟು ಸುಲಭವಾಗಿ ಇದು ಮಾಡ್ಕೊಳ್ಳೋಕ್ಕಾಗಲ್ಲ. Is everything,
is not just reservation.
is the greatest of all, greatest of all. ನಾನು ಕಂಪೇರಿಟಿವ್ ಸ್ಟಡಿ ಮಾಡ್ಕೊಂಬಂದಿದ್ದೀನಿ. ನೆಲ್ಸನ್ ಮಂಡಲ ಜೊತೆ ಮಾಡಿದ್ದೀನಿ, ಅಬ್ರಹಾಂ ಲಿಂಕನ್ ಜೊತೆ ಮಾಡಿದ್ದೀನಿ, ಥರ್ಗುಡ್ ಮಾರ್ಷಲ್ ಜೊತೆ ಮಾಡಿದ್ದೀನಿ, Malcolm X ಬಗ್ಗೆ ಮಾಡಿದ್ದೀನಿ.
Gandhi
ಗಾಂಧಿ ಜೊತೆ ಮಾಡಬೇಕಾಗೇ ಇಲ್ಲ, ಗಾಂಧಿ ನಿಲ್ಲೋದೇ ಇಲ್ಲ ಅಂಬೇಡ್ಕರ್ ಹತ್ರ. ಗಾಂಧಿ ಎಲ್ಲ ರಿಫಾರ್ಮರ್ಸು, ಇವರು ಸೋಷಿಯಲ್ ಚೇಂಜರ್ಸು.
ಎರಡು ಬೇರೆನಾ?
ರಿಫಾರ್ಮರ್ಸ್ ಅಂತಂದರೆ ಈಗಿರೋದನ್ನು ಇಂಪ್ರೂವ್ ಮಾಡಿಸೋದು, ಇದಿದೆ ಇದನ್ನು ಸುಧಾರಣೆ ಮಾಡಿ ಇನ್ನು ಸ್ವಲ್ಪ ಚೆನ್ನಾಗಿ ಮಾಡೋದು
ಸುಧಾರಣೆ, ಅದು ನೆಕ್ಸ್ಟ್ ಅಪ್ಡೇಟ್ ಬಿಡೋದು.
ಬಿಡೋದು. ಇವ್ರದ್ದು ಅದನ್ನ ಬದಲಾವಣೆ ಮಾಡೋದು, ಸಮಾಜನ ಬದಲಾವಣೆ ಮಾಡಬೇಕು ಅನ್ನೋ ಇವರ ಆಲೋಚನೆ.
ಸಾಮಾಜಿಕ ಬದಲಾವಣೆ ಬೇರೆ, ಸಾಮಾಜಿಕ ಪರಿವರ್ತನೆ ಬೇರೆ.
ಪರಿವರ್ತನೆ ಬೇರೆ, Changes ಇವ್ರ ಚೇಂಜಸ್, ಮೂಲಭೂತವಾದ ಚೇಂಜಸ್ಸನ್ನು ಇದು ಅದಕ್ಕೋಸ್ಕರ ನಮಗೆ ಅಂಬೇಡ್ಕರ್ ಗ್ರೇಟ್ ಅನ್ಸೋದು.
Reform and change is different.
ಅಂಬೇಡ್ಕರ್ ಒಬ್ಬರು ಹುಟ್ಟದೇ ಇದ್ರೆ ನಾವಿಲ್ಲಿ ಕುಂತ್ಕೊಂಡು ಮಾತಾಡೋಂಥ ಸ್ಥಿತಿನೇ ಇರ್ತಾ ಇರಲಿಲ್ವಲ್ಲ.
ಈ ಮುಕ್ತತೆಯೇ ಇಲ್ಲ.
ಎಲ್ಲಿ ಅಲ್ಲಿ ಇರ್ತಾ ಇತ್ತು, ಎಲ್ಲಿ ಇರ್ತಾ ಇತ್ತು? ಇಲ್ಲಿದ್ದಂತಹ ಇದನ್ನು ವೈದಿಕ ಪದ್ಧತಿ ನಮ್ಮನ್ನೆಲ್ಲಿ ಇದು ಮಾಡ್ತಿತ್ತು? ನೀವು ಮನುಧರ್ಮಶಾಸ್ತ್ರವನ್ನೇ ನೀವು ಆಗ ಕಾನೂನು ಮಾಡ್ಕೊಂಡ್ಬಿಟ್ಟಿದ್ರಿ. ಆ ಕಾನೂನಲ್ಲಿ ಏನಿತ್ತು? ನೀನು ಬ್ರಾಹ್ಮಣನಾಗಿ ತಪ್ಪು ಮಾಡಿದ್ರೆ ನಿಮ್ಗೆ ಎಷ್ಟು ಶಿಕ್ಷೆ, ನಿಮ್ಗೆ ಶಿಕ್ಷೆ ಏನು? ನಿಮಗೊಂದು ಹಸು ಕೊಟ್ಟು ನಿನಗೆ ದುಡ್ಡು ಕೊಟ್ಟು ಊರಿಂದ ಕಳಿಸುವಂಥದ್ದು. ಶೂದ್ರನಾದವನು ತಪ್ಪು ಮಾಡಿದ್ದು ಅಂದರೆ ಅವನು ಹ್ಯಾಂಗ್ ಮಾಡುವಂಥದ್ದು. ಈ ಥರದ ಶಿಕ್ಷೆಗಳಿದ್ದಿದ್ದು. ಒಂದೇ ತಪ್ಪು ಅವನು ಮಾಡಿದ್ರೆ ಬೇರೆ, ಇವನು ಮಾಡಿದ್ರೆ ಬೇರೆ ಅಂತ ಇತ್ತು. ನಮ್ಮ ಕಣ್ಮುಂದೆನೇ ಇದೆ, ಮನು ಕೋಡ್ ಇದೆ ನಮ್ಮ ಕಣ್ಮುಂದೆ. ಆ ಮನು ಕೋಡ್ನ ಮುರಿದು ಇದು ಮಾಡಿದ್ದ್ಯಾರು? ಅದನ್ನ ಒಂದು ಪ್ರಜೆಗಳ ಕಾನೂನಾಗಿ ಪರಿವರ್ತನೆ ಮಾಡಿದ್ದ್ಯಾರು? ಅದಕ್ಕೋಸ್ಕರನೇ ಅವ್ರು ಹೇಳೋದು ಡೆಮೋಕ್ರಸಿನ, ಇಂಡಿಯನ್ ಡೆಮೋಕ್ರಸಿನ ಅವರು ಎಕ್ಸ್ಪ್ಲೇನ್ ಮಾಡೋದು ಇದೆಯಲ್ಲ, ಅದನ್ನು ಆ ಡೆಮೋಕ್ರಸಿ ನಿಮ್ಗೆ ಪ್ರತಿಯೊಬ್ಬರಿಗೂ ಕೂಡ ಈಕ್ವಲ್ ಹಕ್ಕನ್ನು ಕೊಟ್ಟಿದ್ದು. ಆರ್ಟಿಕಲ್ 14 ಹಿಡ್ಕೊಂಡು ಆರ್ಟಿಕಲ್ 21ವರೆಗೂ ಅವ್ರು ಹೇಳುವಂಥದ್ದು ನಿಮಗೆ ಸಮಾನವಾದ ಹಕ್ಕುಗಳನ್ನು ಕೊಡುವಂಥದ್ದು.
ಆದರೆ ಈ ಸಂವಿಧಾನ ಏನೋ ಸರಿ ಇಲ್ಲ, ಅದನ್ನು ಬದಲಾಯಿಸಬೇಕು, ಸುಡಬೇಕು ಇತ್ಯಾದಿ ಎಲ್ಲ ಇತ್ತೀಚೆಗಿನ ಗಮನಿಸ್ತಿದ್ವಿ.
ಯಾರು ಹೇಳ್ತಾರೆ ಅದನ್ನು? ಅದು ಹೇಳ್ತಾ ಇರೋರು ಯಾರು? ಅಸಮಾನತೆಯನ್ನು ಬೆಂಬಲಿಸುವಂಥವ್ರು, ಸಮಾನತೆಯನ್ನು ವಿರೋಧಿಸುವಂಥವ್ರು ಅದನ್ನು ಹೇಳ್ತಾ ಇರೋವಂಥದ್ದು. ಅಸಮಾನತೆ ಬೇಕು, ನಾನು ಶ್ರೀಮಂತನಾಗೇ ಇರಬೇಕು, ನೀನು ಬಡವನಾಗೇ ಇರಬೇಕು, ನಾನು ಮೇಲಿರಬೇಕು, ನೀನು ಕೆಳಗಡೆ ಇರಬೇಕು ಅಂತ ಯಾರು ಹೇಳ್ತಾರೋ ಅವರು ಅದನ್ನು ಬದಲಾವಣೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ನಾವೆಲ್ಲೂ ಸಮಾನವಾಗಿರಬೇಕು, ಒಂದೇ ಡೈನಿಂಗಲ್ಲಿ ಊಟ ಮಾಡಬೇಕು ಅಂತ ಹೇಳುವಂಥವ್ರು ಯಾರು ಹೇಳ್ತಾ ಇಲ್ಲ.